Hi friends, welcome to my channel Stories by Indira. ಎಲ್ಲರೂ ಹೆಂಗದಿರಿ? ಆರಾಮದಿರಾ? ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂದರೆ ಏನಿಲ್ಲ, ನಾನು ಹೂವು ಎಲ್ಲಿಂದ ತೊಗೊಂಡು ಬಂದೆ, ಮಳ್ಳೆ ಹೂವು, ಮತ್ತು ನಾನು ಏನಕ್ಕೋಸ್ಕರ ತೊಗೊಂಡು ಬಂದೀನಿ ಅಂತ ಈ ವಿಡಿಯೋ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತೀನಿ ನಾನು. ನೀವು ನೋಡೋಕೆ ತಯಾರಿದ್ದೀರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ, ಚಲೋ. ಮತ್ತು ನನ್ನ ಚಾನಲ್ ಯಾರು ಇನ್ನೂ ಹೊಸಬ್ರು ನೋಡ್ತಾ ಇದ್ದೀರಾ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಹೂ ಕಟ್ತಾ ಇದ್ದೀನಿ ನೋಡಿ. ನಾನು ಹೂ ಕಟ್ಟದೆ ಎಷ್ಟು ವರ್ಷ ಆಯಿತು ಗೊತ್ತಾ? ನಾನು ಹಾಸನಕ್ಕೆ ಬಂದಾಗಲಿಂದ ಹೂ ಕಟ್ಟೇ ಇಲ್ಲ ನಾನು. ಯಾಕಂದರೆ ಇಲ್ಲಿ ಬಿಡಿ ಹೂವು ಸಿಗಂಗಿಲ್ಲ, ನಾನು ಹೂ ಕಟ್ಟಲ್ಲ. ನಾನು ಹೂವು ಎಲ್ಲಿಂದ ತಂದೀನಿ ಅಂತಂದು ನಿಮ್ಗೆ ನಾನು ಹೇಳ್ತೀನಿ. ನಾನು ಈ ಹೂವು ಅದು ಮಳ್ಳೆ ಹೂವು, ಮಳ್ಳೆ ಹೂವಿಗೆ ಕನಕಾಂಬ್ರೆ ಮತ್ತು ಪತ್ರೆ ಎರಡು ಮಿಕ್ಸ್ ಮಾಡಿ ಕಟ್ಟಿದ್ದೀನಿ. ನಾನು ಅಲ್ಲಿ ಒಂದು ಪ್ಯಾಕೆಟಲ್ಲಿ ಇಪ್ಪತ್ತು ರೂಪಾಯಿ ನೋಡಿ, ಒಂದಿಷ್ಟು ಮೊಗ್ಗು ಹಾಕಿ ಸ್ವಲ್ಪ ಪತ್ರೆ ಸ್ವಲ್ಪ ಕನಕಾಂಬ್ರೆ ಹಾಕಿರ್ತಾರೆ. ಹಾಗಾಗಿ ನಾನು ಎರಡು ಪ್ಯಾಕೆಟ್ ತೊಗೊಂಡು ಬಂದೆ, ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ನಲ್ವತ್ತು ರೂಪಾಯಿಗೆ. ಇದೇ ಇಲ್ಲಿ ಹಾಸನದಲ್ಲಿ ಈಗ ಅದು ನಾನು ಕಟ್ಟಿದ್ದಂದರೆ ಒಂದು ಐದು ಮೊಳ ಆಯಿತು. ಅದೇ ಹಾಸನಲ್ಲಿ ಆದರೆ ಐವತ್ತು ರೂಪಾಯಿಗೆ ಒಂದು ಮೊಳ ಹಾಕ್ತಿತ್ತು ನಾನು. ಹಾಗಾಗಿ ನಾನು ಅಲ್ಲಿ ಸಿಕ್ತಲ್ಲ ಹೂವು ತೊಗೊಂಡು ಬಂದೆ. ನಾನು ತೊಗೊಂಡು ಬಂದು ಕಟ್ಟಿ ಇವಾಗ ನಾನು ವೈಭವಲಕ್ಷ್ಮಿ ಪೂಜೆ ಮಾಡ್ತಾಯಿದ್ದೀನಿ. ನಾನು ವೈಭವಲಕ್ಷ್ಮಿ ಪೂಜೆಗೆ ಮಳ್ಳೆ ಹೂವದ್ದು ಹಾರ ಮಾಡಿ ಎಲ್ಲ ಮಾಡಿ ಹಾಕ್ತಾ ಹಾಕ್ತಾಯಿದ್ದೀನಿ. ಇವಾಗ ಫಸ್ಟ್ ನಾನು ದೇವ್ರ ಮನೆಯಲ್ಲಿ ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಚಿದ ಮೇಲೆ ಇವಾಗ ಅದಾದಮೇಲೆ ನಾನು ವೈಭವಲಕ್ಷ್ಮಿ ಪೂಜೆ ಮಾಡ್ತೀನಲ್ಲ, ಅಲ್ಲಿನೂ ಎರಡು ದೀಪ ಹಚ್ಚಿರ್ ಇಟ್ಟಿರ್ತೀನಿ. ಆ ದೀಪನೂ ಹಚ್ತಾ ಇದ್ದೀನಿ ನೋಡಿ ನಾನು ಇವಾಗ ನೀವು. ಅದಾದಮೇಲೆ ನಾನು ದೇವರಿಗೆ ಅರಿಶಿಣ ಕುಂಕುಮ ಹೂವು ಬಿಡಿ ಹೂವು ಇಡ್ತಾಯಿದ್ದೀನಿ ವೈಭವಲಕ್ಷ್ಮಿಗೆ. ಬಿಡಿ ಹೂವು ಇಟ್ಟಾದಮೇಲೆ ಮತ್ತು ಅರಿಶಿಣ ಕುಂಕುಮ ಅದು ಅಸ್ ಹೇರಿಸ್ತಾ ಇದ್ದೀನಿ ನಾನು ಆ ದೇವಿಗೆ, ವೈಭವಲಕ್ಷ್ಮಿಗೆ ಅರಿಶಿಣ ಕುಂಕುಮ ಏರಿಸಿದ್ದಾದಮೇಲೆ ಊದ್ಕಡ್ಡಿ ಬೆಳಗ್ತೀನಿ. ಊದ್ಕಡ್ಡಿ ನೋಡಿ, ವೈಭವಲಕ್ಷ್ಮಿಗೆ ನಾನು ಅರಿಶಿಣ ಕುಂಕುಮ ಇಟ್ಟು ಹೂವು ಏರಿಸಿ ಗಂಧದ ಕಡ್ಡಿ ಬೆಳಗಿ ಇವಾಗ ನಾನು ಅಲ್ಲಿ ಪೂಜೆಗೆ ಇಟ್ಟಿರ್ತೀನಲ್ಲ ಬುಕ್ಕು, ಆ ಬುಕ್ ತೆಗೆದು ನಮಸ್ಕಾರ ಮಾಡಿ ಈ ಕಥೆಯನ್ನು ಪ್ರಾರಂಭ ಮಾಡ್ತೀನಿ. ನಾನು ಪೂಜೆ ಯಾವ ಥರ ಮಾಡ್ಬೇಕಂತ ಓದಿ ಹೇಳ್ತೀನಿ.
ಶ್ರೀ ವೈಭವಲಕ್ಷ್ಮಿ ಪೂಜಾ ಪ್ರಾರಂಭ. ಶ್ರೀ ವೈಭವಲಕ್ಷ್ಮಿ ಪೂಜಾ ವಿಧಾನ. ಪೂಜಾಕರ್ತರು ಹಿಂದೆ ಹೇಳಿದಂತೆ ಆಭರಣ ರೂಪದಲ್ಲಿ ಲಕ್ಷ್ಮಿಯನ್ನು ಕಲಶದಲ್ಲಿಟ್ಟು ಅದನ್ನು ಮಣೆಯ ಮೇಲಿರಿಸಿ ಮುಂದೆ ಜೋಡಿ ದೀಪವನ್ನು ಹಚ್ಚಿ ತಾಂಬೂಲ ನೈವೇದ್ಯಕ್ಕಾಗಿ ಗೋಧಿಯ ಪಾಯಸ ಅಥವಾ ಯಾವುದೇ ಸಿಹಿಯನ್ನು ಇರಿಸಬೇಕು. ನಂತರ ಪೂಜಾ ಸಂಕಲ್ಪ ಹೀಗೆ ಮಾಡಬೇಕು. ಅಚ್ಚಂ ಎರಡು ಸಲ ಉದ್ಧರಣೆಯಿಂದ ನೀರನ್ನು ಅಂಗೈಗೆ ಹಾಕಿಕೊಂಡು ಸೇವಿಸಬೇಕು.
ಓಂ ಕೇಶವಾಯ ಸ್ವಾಹ, ಓಂ ನಾರಾಯಣಾಯ ಸ್ವಾಹ, ಓಂ ಮಾಧವಾಯ ಮಾಧವಾಯ ಸ್ವಾಹ. ನಂತರ ಭಗವನ ಸ್ಮರಣೆಯನ್ನು ಮಾಡಬೇಕು. ನಾಮಸ್ಮರಣೆ. ಓಂ ಗೋವಿಂದಾಯ ನಮಃ, ಓಂ ವಿಷ್ಣುವೇ ನಮಃ, ಓಂ ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ವಾಯವಾಯ ನಮಃ, ಓಂ ಶ್ರೀಧರಾಯ ನಮಃ, ಓಂ ಋಷಿಕೇಶಾಯ ನಮಃ, ಓಂ ಪದ್ಮನಾಯ ನಮಃ, ಓಂ ದಾಮೋದರಾಯ ನಮಃ, ಓಂ ಸಂಕಷ್ಟರಾಯ ನಮಃ, ಓಂ ವಾಸುದೇವಾಯ ನಮಃ, ಓಂ ಪದ್ಮಾಯ ನಮಃ, ಓಂ ಅನಿರುದ್ಧಾಯ ನಮಃ, ಓಂ ಪುರುಷೋತ್ತಮಾಯ ನಮಃ, ಓಂ ಅಧೋಕ್ಷಜಾಯ ನಮಃ, ಓಂ ನರಸಿಂಹಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಜನಾರ್ದನಾಯ ನಮಃ, ಓಂ ಪ್ರದಾಯ ನಮಃ, ಓಂ ಹರಿಯೇ ನಮಃ, ಓಂ ಶ್ರೀಕೃಷ್ಣಾಯ ನಮಃ ಎಂದು ಸ್ಮರಿಸಿ. ಪ್ರಾರ್ಥನಾ. ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಛಾಯದ್ ಸರ್ವ ವಿಘ್ನೋಪಶಾಂತಯೇ ಎಂದು ಪಠಿಸಿ. ಶ್ರೀ ಮನ್ಮಗಣಪತಿಯೇ ನಮಃ, ಓಂ ಕುಲದೇವತಾಭ್ಯೋ ನಮಃ, ಓಂ ಸರ್ವಬುದ್ಧಿಭ್ಯೋ ನಮಃ, ಓಂ ಲಕ್ಷ್ಮೀನಾರಾಯಣಭ್ಯೋ ನಮಃ ಎಂದು ಪ್ರಾರ್ಥಿಸಬೇಕು. ಕೈ ಜೋಡಿಸಿ ಹೂವು ಅಕ್ಷತೆ ಲಕ್ಷ್ಮೀ ಕಲಶಕ್ಕೆ ಚಿತ್ರಕ್ಕೆ ಅರ್ಪಿಸಿ ಹೀಗೆ ಸಂಕಲ್ಪಿಸಬೇಕು. ಶ್ರೀ ಮಹಾಲಕ್ಷ್ಮಿ ಶ್ರೀ ಮಹಾಲಕ್ಷ್ಮಿ ಅಷ್ಟೋತ್ತರ ಶತನಾಮಾವಳಿ. ಓಂ ಪ್ರಕೃತಿಯೇ ನಮಃ, ಓಂ ವಿಕೃತಿಯೇ ನಮಃ, ಓಂ ವಿದ್ಯಾಯೇ ನಮಃ, ಓಂ ಸರ್ವಭೂತ ಹಿತಪ್ರದಾಯೇ ನಮಃ, ಓಂ ಶುದ್ಧಾಯೇ ನಮಃ, ಓಂ ವಿಭೂತಿಯೇ ನಮಃ. ಆರತಿ ಹಾಡು. ಆರತಿ ಬೆಳಗಿರಿ ವೈಭವಲಕ್ಷ್ಮಿಗೆ, ಮಂಗಳ ಮಹಾತಾಯಿ ಶ್ರೀದೇವಿಗೆ, ಚಿನ್ನದ ಹರಿವಾಣದಲ್ಲಿ ಓಕುಳನಿಟ್ಟು ಆರತಿ ಬೆಳಗಿರಿ ಶ್ರೀಲಕ್ಷ್ಮಿಗೆ. ಮಂದಿರದೊಳು ಧನಧಾನ್ಯ ಧರಿಸಿರಲಿ, ಮಂದಿಗೆಲ್ಲ ಸುಖ ಸೌಭಾಗ್ಯ ಬರಲಿ, ಮಂದಿರದ ಶ್ರೀಕೃಷ್ಣ ರಮಣಿಯ ಬದಿಯಲ್ಲಿ ಆರತಿ ಸ್ವೀಕರಿಸಿ. ಜಯ ಜಯವೆನ್ನೇರಿ ಜಯಲಕ್ಷ್ಮಿಗೆ, ಜಯ ಜಯವೆನ್ನೇರಿ ವೈಭವಲಕ್ಷ್ಮಿಗೆ, ಭಯವೆಲ್ಲ ದೂರಾಗಿ ಜಯ ಸಿಗಲೆಂದು ಆರತಿ ವೈಭವ ಲಕ್ಷ್ಮಿಗೆ.
ನೋಡಿ, ವೈಭವಲಕ್ಷ್ಮಿ ಕತೆ ಮುಕ್ತಾಯ ಆಯಿತು. ಮುಕ್ತಾಯ ಆದಮೇಲೆ ಇವಾಗ ನಾನು ನಮಸ್ಕಾರ ಮಾಡಿ ಈಗ ತುಪ್ಪದ ದೀಪ ಇಟ್ಟಿರ್ತೀನಲ್ಲ ದೇವ್ರ ಮುಂದೆ, ತುಪ್ಪದ ದೀಪ ಹಚ್ತಾ ಇದ್ದೀನಿ ನಾನು. ತುಪ್ಪದ ದೀಪ ಹಚ್ಚಿ ಮತ್ತು ಗಂಧದ ಕಡ್ಡಿ ಬೆಳಗ್ತಾ ಇದ್ದೀನಿ ಆರತಿ ಹಾಡು ಹೇಳಿ.
ಮಂಗಳಾರತಿ ತಂದು ಬೆಳಗಿರಿ ಅಂಗನೆ ಶ್ರೀಲಕ್ಷ್ಮಿಗೆ, ಮಂಗಳಾರತಿ ತಂದು ಬೆಳಗಿರಿ ಅಂಗನೆ ಶ್ರೀಲಕ್ಷ್ಮಿಗೆ, ಅಂಗನೆ ಶ್ರೀಲಕ್ಷ್ಮಿಗೆ ಮಧುರಂಗನ ಮಡದಿಗೆ, ಮಂಗಳಾರತಿ ತಂದು ಬೆಳಗಿ ಅಂಗನೆ ಶ್ರೀಲಕ್ಷ್ಮಿಗೆ.
ನೋಡಿ, ಪೂಜೆ ಕತೆ ಮುಗೀತು, ಮತ್ತು ಮಂಗಳಾರತಿನೂ ಆಯಿತು. ಮಂಗಳಾರತಿ ಆದಮೇಲೆ ಇವಾಗ ನಾನು ಅರಿಶಿಣ ಕುಂಕುಮ ಇಟ್ಕೊತಾ ಇದ್ದೀನಿ. ಅರಿಶಿಣ ಕುಂಕುಮ ಅದು ಇಟ್ಕೊಂಡಾದ್ಮೇಲೆ ಮಂತ್ರ ಅಕ್ಷತೆ ಮತ್ತು ಹೂವು ಎಲ್ಲ ಆ ದೇವಿಗೆ ಹಾಕಿ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ, ಪ್ರದಕ್ಷಿಣೆ ಹಾಕಿ.
ದೇವಿ ತುಂಬ ಸತ್ಯದೇವಿ ವೈಭವಲಕ್ಷ್ಮಿ. ನಾನಂತರ ತುಂಬ ಸರ ಮಾಡಿದ್ದೀನಿ ಪೂಜೆ. ನಾ ಏನು ಅಂದ್ಕೊಂಡಿದ್ದೀನಿ ಅದನ್ನು ಒಳ್ಳೆಯದಾಗಿದೆ ನನಗೆ. ನಿಮಗೂ ಎಲ್ಲರಿಗೂ, ನನ್ನ ಸಬ್ಸ್ಕ್ರೈಬರ್ಗೆ, ನನ್ನ ವ್ಯೂವರ್ಸ್ಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಆ ದೇವಿ ನಿಮ್ಮೆಲ್ಲರಿಗೂ ಆರು ಆಯುರು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಆ ದೇವಿ ಹತ್ರ ಕೇಳ್ಕೊತೀನಿ. ನೀವು ಆ ದೇವಿ ಹತ್ರ ಹರಿಸ್ಕೊಳ್ಳಿ. ನಿಮಗೂ ಏನಾದರೂ ಆಗಬೇಕಾಗಿತ್ತಂದ್ರೆ ಆ ದೇವಿಯಲ್ಲಿ ಕೇಳ್ಕೊಂಡು ಈ ಪೂಜೆ ಮಾಡಿದರೆ ನಿಮಗೂ ಒಳ್ಳೆಯದಾಗುತ್ತೆ. ನೋಡಿ, ನೀವು ಪೂಜೆ ಮಾಡಿ ನಿಮಗೂ ಖುಷಿ ಆಗುತ್ತೆ ಮನೇಲಿ ಪೂಜೆ ಮಾಡಿದರೆ. ಅದೆಲ್ಲ ನಾನು ಪೂಜೆ ಮಾಡಿದೆ, ನಮಸ್ಕಾರ ಮಾಡಿದೆ. ಅಷ್ಟರಲ್ಲಿ ನಮ್ಮ ಮನೆಯವ್ರನ್ನೂ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಬಂದು ಅವರು ಕೈಕಾಲು ಮುಖ ತೊಳೆದು ಆ ದೇವಿಗೆ ಮಂತ್ರಾಕ್ಷತೆ ಹೂ ಹಾಕಿ ಅವರು ನಮಸ್ಕಾರ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು ಪೂಜೆ ಮಾಡಿದ ದಿನ, ಖುಷಿ ಆಗುತ್ತೆ ಆ ದಿನ ನಮ್ಮ. ಮತ್ತು ಇವತ್ತಿನ ದಿನ ನಾನು ವೈಭವಲಕ್ಷ್ಮಿ ನನ್ನ ಮನೆಯಲ್ಲಿ ದೇವರಿಗೆಲ್ಲ ನಾನು ಯಾವ ಹೂವಿಂದ ಅಲಂಕಾರ ಮಾಡಿದ್ದೀನಿ ಅಂದರೆ ಮಳ್ಳೆ ಹೂವಿಂದ ಅಲಂಕಾರ ಮಾಡಿದ್ದೀನಿ. ಅದೇ ನಾನು ಹೂ ಕಟ್ಟಿದ್ನಲ್ಲ ಆ ಹೂವು. ಈ ಹೂವು ನಾನು ನಿಮ್ಗೆ ಅದೇ ಹೇಳಿದ್ನಲ್ಲ ಎಲ್ಲಿ ತಂದಿದ್ದೀನಿ ಅಂತ. ಈ ಹೂವು ನಾನು ಹೊಸಕೋಟೆಗೆ ಹೋಗಿದ್ದೆ. ಹೊಸಕೋಟೆಯಿಂದ ಬರುವಾಗ ಟಿನ್ ಫ್ಯಾಕ್ಟ್ರಿಯಲ್ಲಿ ನಾನು ಮೆಟ್ರೋ ಹತ್ತಬೇಕಾದ್ರೆ ಟಿನ್ ಫ್ಯಾಕ್ಟ್ರಿ ಹತ್ರ ಮಾರ್ತಾಯಿದ್ರು ಹೂವು. ಇದನ್ನು ನಾನು ಅಲ್ಲಿ ತೊಗೊಂಡೆ. ನಾನು ಎರಡು ಪಟ್ಟಣ ತೊಗೊಂಡೆ. ನಾನು ಒಂದು ಪಟ್ಟಣ ಇಪ್ಪತ್ತು ರೂಪಾಯಿ ಅಂತಂದು, ಹಾಗಾಗಿ ನಾನು ಎರಡು ಪಟ್ಟಣ ತೊಗೊಂಡು ಬಂದು ಇವತ್ತಿನ ನಾನು ವೈಭವಲಕ್ಷ್ಮಿ ಅಲಂಕಾರ ಮಳ್ಳೆ ಹೂವಿಂದ ಅಲಂಕಾರ ಆಗಿದ್ದಾಳೆ. ಇದು ಎಲ್ಲಿಂದ ಅಂದರೆ ನಾನು ಬೆಂಗಳೂರಲ್ಲಿ ಟಿನ್ ಫ್ಯಾಕ್ಟ್ರಿ ಇದೆಯಲ್ಲ ಅಲ್ಲಿಂದ ತೊಗೊಂಡು ಬಂದಿದ್ದೆ ನಾನು. ಅಲ್ಲಿಂದ ತೊಗೊಂಡು ಬಂದು ಕಟ್ಟಿ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದೀನಿ ನಾನು. ದೇವ್ರು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ನನಗಂತೂ ತುಂಬ ಖುಷಿ ಆಯಿತು. ಯಾಕಂದ್ರೆ ಬರೀ ಶಾವಂತಿಗೆ ರೋಜದೇ ನಾನು ಇಡ್ತಾ ಇದ್ದೆ. ಇವತ್ತಿನ ದಿನ ನನ್ನ ಮನೆಯಲ್ಲಿ ದೇವರೆಲ್ಲ ಮಳ್ಳೆ ಹೂವಿಂದ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ದೇವ್ರ ಪೂಜೆ ಆದಮೇಲೆ ತುಂಬ ಖುಷಿ ಆಯಿತು ನನಗಂತೂ. ಮತ್ತು ದೇವ್ರ ಮನೆಯೂ ಚೆನ್ನಾಗಿ ಕಾಣ್ತಾ ಇತ್ತು ಪೂಜೆ ಮಾಡಿದ್ನೆಲ್ಲ ನಾನು. ಮತ್ತು ಪೂಜೆ ಎಲ್ಲ ಆಯಿತು. ಆದಮೇಲೆ ನಮ್ಮ ಮನೆಯವರಿಗೆ ನಾನು ಪೂಜೆಗೆ ನಾವು ಒಡವೆ ಇಟ್ಟಿರ್ತೀವಲ್ಲ ಪೂ ಪೂಜೆಗೆ ಯಾವುದಾದ್ರೂ ಒಂದು ರಿಂಗ್ ಆಗಲಿ ಏನಾಗಲಿ, ಹಾಗಾಗಿ ನಂದು ರಿಂಗು ನಮ್ಮ ಮನೆಯವ್ರದ್ದು ರಿಂಗು ಪೂಜೆಗೆ ಇಟ್ಟಿದ್ದೆ. ಹಾಗಾಗಿ ಅದನ್ನು ತೊಗೊಂಡು ಬಂದು ನಮ್ಮ ಮನೆಯವ್ರಿಗೂ ನಾನಿಟ್ಟೆ, ನನಗೆ ನಮ್ಮ ಮನೆಯವ್ರು ಇಟ್ಟರು ರಿಂಗು. ಅದಾದಮೇಲೆ ಪ್ರಸಾದ ಮಾಡಿದ್ಮೇಲೆ ಒಬ್ರಿಗೊಬ್ರು ಪ್ರಸಾದ ತಿಂತಾ ಇದ್ದೀವಿ.
ಇಂದು ಏ ಇಂದು ಅರೆ ಗ್ರೀನ್ ಟೀ ತಣ್ಣಗಾಗತೈತಿ, ಟೇಸ್ಟ್ ಐತಿ.
ಹಾಂ, ಕೆಲಸ ಇತ್ತಲ್ಲ,
ಹೌದಾ? ಸರಿ, ಇದು ಮೊದಲು ತಗೋ, ಚಲೋ ಐತಿ ನೋಡಿ.
ನೀವು ಕುಡಿದ್ರಾ?
ನಾ ಕೊಡೋದು ಚಲೋ ಐತಿ, ತಣ್ಣಗಾಗುತ್ತೆ ಕುಡಿ.
ಇದು ಹೊಸ ಇಟ್ಟಿದ್ದ?
ಹಾಂ, ಹೊಸದು
ಹ್ಞೂ, ಚಲೋ.
ಚಲೋ ಐತಿ, ಶುಂಠಿ ಐತಿ ಅದ್ರಾಗ.
ಮೊದ್ಲಿಂದ ಅವ್ರು ರೌಂಡ್ ರೌಂಡ್ ಬರ್ತಿದ್ದಲ್ಲ, ಅವು ಸರಿ ಇದ್ದಿದ್ದಿಲ್ಲ.
ಸರಿ ಇಲ್ಲ, ಅವು ಒಂದು ಇದೊಂದು ಹಾಕಿ ಖಾಲಿ ಮಾಡ್ಬೇಕು ಅದು.
ಹಾಂ, ಅವು ಖಾಲಿ ಅದು ಇನ್ನೊಂದು ನಾಲ್ಕು ಅಷ್ಟೇ.
ಅದ
ಹ್ಞೂ, ಚೆನ್ನಾಗದ.
ಒಂದು ಪ್ಯಾಕೆಟ್, ಅದು ಎರಡು ಪ್ಯಾಕೆಟ್ ಅದಾವ ನೋಡು.
ಏನೇ ನೀವೇ ತರಿಸ್ತೀರಿ ಎಲ್ಲನೂ, ಸ್ಟಾಕ್ ಇದ್ದವ್ರನ್ನೂ ತರಿಸ್ತೀರಿ. ಗ್ರೀನ್ ಕುಡ್ ಕುಡಿಯೋಣ ಬನ್ನಿರಿ.
ಹ್ಞೂ, ಕುಡಿ.
ಪೂಜೆ ಮುಗೀತು. ನಮ್ಮ ಮನೆಯವ್ರು ಗ್ರೀನ್ ಟೀ ಮಾಡಿಕೊಟ್ಟರು. Thank you.
ನೀನು ಗ್ರೀನ್ ಅದಿದೆಯಾ, ಅದು ಗ್ರೀನ್ ಆಗೈತೆ ನಾನು.
ಮ್ಯಾಚಿಂಗಾ?
ಹ್ಞೂ, ಅದು ಲೈಟ್ ಗ್ರೀನು, ಇದು ಪ್ಯಾರೆಟ್ ಗ್ರೀನ್.
ಅದೇ ಒಂದು ಸ್ವಲ್ಪ ಶೇಡ್ ಅಷ್ಟೇ.
ಹ್ಞೂ, Okay.
Thank you.
ಮತ್ತು ಫ್ರೆಂಡ್ಸ್, ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ ಅದಕ್ಕೆ thank you. ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಯಾರೇನು ಹೊಸಬರು ನೋಡ್ತಾ ಇದ್ದರೆ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.
ಬೇರೆಯವ್ರಿಗೆಲ್ಲ ಕೊಟ್ಟಿರ್ಬೋದು.